ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಮತ್ತು ಜೀವನದಲ್ಲಿ ನಿಮ್ಮ ದಾರಿಗೆ ಬೆಳಕಾಗಬಲ್ಲಂತಹ ಈ ದಾರಿದೀಪ ನೇರ ಪ್ರಸಾರದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸಮಸ್ತ ವೀಕ್ಷಕ ಬಂಧುಗಳಿಗೆ ಮತ್ತು ನಿಮ್ಮ ಮನೆಯ ಎಲ್ಲ ಕುಟುಂಬದ ಸದಸ್ಯರಿಗೂ ಕೂಡ ಬೆಳಕಿನ ಹಬ್ಬ deepavaliಯ ಶುಭಾಶಯಗಳು. ವೀಕ್ಷಕರೇ, ಈ ಬೆಳಕಿನ ಹಬ್ಬ deepavali ನಿಮ್ಮೆಲ್ಲರ ಬಾಳಿನಲ್ಲಿ ಬೆಳಕು, ಸಂತೋಷ, ಉತ್ಸಾಹ, ನೆಮ್ಮದಿ, ಆಯು, ಒಂದು ಆರೋಗ್ಯ, ಐಶ್ವರ್ಯ ಎಲ್ಲವನ್ನ ಹೊತ್ತು ತರಲಿ ಅಂತ ನಾನು ನಿಮ್ಮ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತಿನ ನರಕ ಚತುರ್ದಶಿಯ ವಿಶೇಷ ಸಂಚಿಕೆಯನ್ನು ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ಈಗಲೇ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ನಮ್ಮ ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆ ಅಂತಂದ್ರೆ ಪ್ರತಿ ತಿಂಗಳು ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತಾ ಇರ್ತೀವಿ. ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾರೋ ಅಂತ ವೀಕ್ಷಕರುಗಳನ್ನ ಗುರುತಿಸಿ ನಾವು ಗಿವ್ ಅವೇ ಪ್ರೈಸ್ ಕೊಡ್ತೀವಿ. ಒಬ್ಬ ವೀಕ್ಷಕರಿಗೆ ಮೊಬೈಲ್ ಫೋನ್, ಇನ್ನುಳಿದ ನಾಲ್ಕು ವೀಕ್ಷಕರಿಗೆ ಅತ್ಯದ್ಭುತವಾದಂತಹ ಲಕ್ಷ್ಮಿ ಆಕರ್ಷಣೆಯ ಬೇರು ಪ್ರೈಸ್ ನಲ್ಲಿ ಬರುತ್ತೆ. ನೀವು ಕೂಡ ಈಗಲೇ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಯಾರು ಹೊಸ ವೀಕ್ಷಕರಿದ್ದೀರಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮನೆಯಲ್ಲೇ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನದಲ್ಲಿ ಹೇಗೆ ಗೆಲ್ಲಬೇಕು ಪ್ರತಿ ದಿವಸ ನಾನು ರೆಮಿಡಿಯ ಮುಖಾಂತರ ತೋರಿಸ್ತಾ ಇರ್ತೀನಿ. ವೀಕ್ಷಕರೇ, ಹೊಸಬರಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಬಳಿ ಇಟ್ಕೊಳ್ಳದೆ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರ ಜೀವನದಲ್ಲಿ ಬೆಳಕಾಗೋದಕ್ಕೆ ದಯಮಾಡಿ ಪ್ರೋತ್ಸಾಹ ಕೊಡಿ. ಸಹಕಾರ ನಿಮ್ಮಿಂದ ಅತಿ ಅಗತ್ಯ. ವೀಕ್ಷಕರಾದ್ರೆ ನರಕ ಚತುರ್ದಶಿ, ಈ ನರಕ ಚತುರ್ದಶಿ ಏನಿದೆ ನಾಳೆ ಇದೆ. ನರಕ ಚತುರ್ದಶಿಯ ದಿನ ಬೆಳಗ್ಗೆ ಎದ್ದು ಬ್ರಾಹ್ಮಿ ಮುಹೂರ್ತದಲ್ಲಿ ನಾಳೆ ನರಕ ಚತುರ್ದಶಿಯ ಅಭ್ಯಂಜನ ಸ್ನಾನ, ಸ್ನಾನ ಮಾಡುವಂತ ಅಂದ್ರೆ ತಲೆಗೆ ಎಣ್ಣೆ ಹಾಕಿಕೊಂಡು ಮನೆಯ ಸದಸ್ಯರು, ಮನೆಯಲ್ಲಿ ಹೆಣ್ಮಕ್ಳೇನಿರ್ತಾರೆ ಎಲ್ರಿಗೂ ಕುಟುಂಬದ ಸದಸ್ಯರಿಗೂ ಆರತಿಯನ್ನ ಮಾಡಿ ತಲೆಗೆ ಒಂದು ರೂಪಾಯಿ ಕಾಯಿನ್ನಿಂದ ಕೊಬ್ಬರಿ ಎಣ್ಣೆಯನ್ನ ಲೇಪನ ಮಾಡಿ ಕೈಗೆ ಅತ್ತರಿಂದ ಸೆಂಟನ್ನ ಲೇಪನ ಮಾಡ್ತಾರೆ, ಕುಂಕುಮವನ್ನ ಇಡುತ್ತಾರೆ. ವರ್ಷ ಪೂರ್ತಿ ಒಳ್ಳೇದಾಗ್ಲಿ ಎಲ್ಲಾ ಸದಸ್ಯರಿಗೂ ಅಂತ ಆರತಿ ಮಾಡಿ ಹರಸಿ ಹಾರೈಸಿ ದೇವರಿಗೆ ನಮಸ್ಕಾರ ಮಾಡಿ ತದನಂತರ ಸ್ನಾನ ಮಾಡುವಂತಹ ಪದ್ಧತಿ ನರಕ ಚತುರ್ದಶಿಯ ದಿನ. ನಾಳೆ ಅದರ ಮುಹೂರ್ತ ಬೆಳಗ್ಗೆ ಐದರಿಂದ ಆರು ಗಂಟೆ ಒಳಗಡೆ ಇದೆ. ನರಕ ಚತುರ್ದಶಿ ಯಾಕೆ ಮಾಡ್ಬೇಕು, ನರಕ ಚತುರ್ದಶಿ ಆಚರಣೆ ಮಾಡುವ ಸಂಪ್ರದಾಯ ಹೇಗ್ ಬಂತು ಅಂತ ಹೇಳಿ ಇವತ್ತಿನ ಸಂಚಿಕೆಯಲ್ಲಿ ನಾಲ್ಕು ರೆಮಿಡಿ ಹೇಳ್ತೀನಿ ನರಕ ಚತುರ್ದಶಿಗೆ. ಒಂದು, ಸ್ನಾನದ ನೀರಿನಲ್ಲಿ ಈ ವಸ್ತುವನ್ನ ಬೆರೆಸಿ ಸ್ನಾನ ಮಾಡಬೇಕು. ಅಂದ್ರೆ ಏನಾಗುತ್ತೆ ನರಕ ಚತುರ್ದಶಿ ದಿನ ಒಂದು ರೆಮಿಡಿ ಹೇಳ್ತೀನಿ. ಎರಡನೇದ್ದು, ಯಾರಿಗೆ ಅತಿ ಭಯ ಭಯ ಆಗ್ತಾ ಇದೆ, ಟೆನ್ಷನ್ ಆಗ್ತಾ ಇದೆ, ಆಂಗ್ಸೈಟಿ ಇದೆ, ಡಿಪ್ರೆಷನ್ ಇದೆ, ಒಂಥರ ನಾ ರಾತ್ರಿ ನಿದ್ದೆ ಬರೋಲ್ಲ ಅಂತವ್ರಿಗೊಂದು ರೆಮಿಡಿ ಹೇಳ್ತೀನಿ. ಅನಂತರ ಶತ್ರು ಕಾಟ ಯಾರಿಗಿದೆ, ಶತ್ರು ನಿಮ್ಮ ಕಾಲಿಗೆ ಬಂದು ಬೀಳ್ಬೇಕು, ಮೂರನೇ ರೆಮಿಡಿ ಹೇಳ್ತೀನಿ. ಆಮೇಲೆ ಹಣಕಾಸಿನ ಸಮಸ್ಯೆಗೆ ನಾಲ್ಕನೇ ರೆಮಿಡಿ ಹೇಳ್ತೀನಿ. ಅದಕ್ಕಿಂತ ಮುಂಚಿತವಾಗಿ ತಿಳ್ಕೊಂಬಿಡಿ ನರಕ ಚತುರ್ದಶಿ ಅಂದ್ರೇನು. ನರಕ ಚತುರ್ದಶಿ ಅಂದ್ರೆ ನರಕಾಸುರ ರಾಕ್ಷಸನನ್ನ ಶ್ರೀಕೃಷ್ಣ ಮತ್ತು ಸತ್ಯಭಾಮೆ ವಧೆ ಮಾಡಿದ್ದು, ಸಂಹಾರ ಮಾಡಿದ್ದು. ಅವನ ಉಪಟಳ ಜಾಸ್ತಿ ಆಗಿರುತ್ತೆ ರಾಕ್ಷಸಂದು. ಶ್ರೀಕೃಷ್ಣ ಮತ್ತು ಸತ್ಯಭಾಮೆ, ಸತ್ಯಭಾಮೆ ಭೂತಾಯಿ, ಭೂಮಿದೇವಿ ಅಂತ ಅವತಾರ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಮತ್ತು ಸತ್ಯಭಾಮೆ ನರಕಾಸುರ ರಾಕ್ಷಸರನ್ನ ವಧಿಸಿ, ಅಂದ್ರೆ ಅವನನ್ನ ಕೊಂದು ಸಂಹಾರ ಮಾಡಿ ಊರಿಗೆ ವಾಪಸ್ ಬರ್ತಾರೆ. ಅವರ ಊರಿಗೆ ವಾಪಸ್ ಬಂದಾಗ ಯಾರು? ಶ್ರೀಕೃಷ್ಣ ಮತ್ತು ಸತ್ಯಭಾಮೆ ವಾಪಸ್ ಬಂದಾಗ ಶ್ರೀಕೃಷ್ಣನ ಅರಮನೆಯ ನಗರ ನಗರಿಯಲ್ಲಿ ಎಲ್ಲಾ ಅಲ್ಲಿರುವಂತಹ ಒಂದು ಆ ಊರಿನ ಏನು ಜನ ಇರ್ತಾರೆ, ಅವರೆಲ್ಲ ಆರತಿಯನ್ನ ಎತ್ತಿ ಶ್ರೀಕೃಷ್ಣನಿಗೆ ಒಂದು ಸ್ವಾಗತ ಮಾಡ್ಕೋತಾರೆ. ಕೆಟ್ಟದ್ದನ್ನ ಹಾಗೆ ನೆಗೆಟಿವಿಟಿಯನ್ನ ಹೊಡೆದೋಡಿಸಿ ಶ್ರೀಕೃಷ್ಣ ಸತ್ಯಭಾಮೆ ಬಂದಾಗ ಆರತಿ ಮಾಡ್ತಾರಲ್ಲ, ಹಾಗೆ ಅದಕ್ಕೋಸ್ಕರ ನಾಳೆಯ ದಿನ ಬೆಳಗ್ಗೆ ಎದ್ಬಿಟ್ಟು ನೀವು ಬೆಳಗ್ಗೆ ಐದರಿಂದ ಆರರೊಳಗಡೆ ಮನೆಯ ಸದಸ್ಯರೆಲ್ಲ ಏನ್ ಮಾಡಿ ಅಂತಂದ್ರೆ ಮುಖ ತೊಳ್ಕೊಂಡ್ಬಿಟ್ಟು ಒಂದು ಚಾಪೆನೋ ಜಮಖಾನೇನೋ ಅದ್ರ ಮೇಲೆ ಕೂತ್ಕೋಬೇಕು, ಪೂರ್ವ ದಿಕ್ಕಿಗೆ ಮುಖ ಮಾಡಿ. ಇನ್ನ ನಮ್ಮ ನಿಮ್ಮ ಮನೆಯ ಗೃಹಿಣಿಯರೇನಿರ್ತಾರೆ ನಿಮಗೆಲ್ಲ ಕುಂಕುಮವನ್ನಿಡ್ಬೇಕು. ಕುಂಕುಮವನ್ನಿಟ್ಬಿಟ್ಟು ಒಂದು ರೂಪಾಯಿ ಕಾಯಿನ್ ಕಾಯಿನ್ ತಗೊಂಡು ಹಣೆಗೆ ಇಲ್ಲಿ ತಲೆಗೆ ಈ ಭಾಗದಲ್ಲಿ ಒಂದು ರೂಪಾಯಿ ಕಾಯಿನ್ ನಿಂದ ಕೊಬ್ಬರಿ ಎಣ್ಣೆ ಲೇಪನ ಮಾಡಬೇಕು. ತದನಂತರ ಕೈಗೆ ಅತ್ತರ ಸೆಂಟ್ ಅಥವಾ ಸೆಂಟ್ ಏನಿರುತ್ತೆ ಅದನ್ನ ಒಂದು ಈ ಅತ್ತರ ದಾನ ಅಂತ ಹೇಳ್ತಾರೆ, ಅದರಿಂದ ಇಲ್ಲಿ ಲೇಪನ ಮಾಡಬೇಕು. ಆಮೇಲೆ ಅವ್ರ ಕೈಗೆ ಒಂದು ಆ ಎಲೆ ಇರುತ್ತೆ, ಆ ವೀಳ್ಯದೆಲೆ ಏನಿರುತ್ತೆ, ಎರಡು ವೀಳ್ಯದೆಲೆ, ಅದರಲ್ಲಿ ಅಡಿಕೆ, ಅದರಲ್ಲಿ ಕಾಯಿನ್ ಇಟ್ಬಿಟ್ಟು ಅವ್ರ ಕೈಗೆ ಕೊಡಬೇಕು. ಆರತಿ ಮಾಡಬೇಕು. ಆರತಿ ಮಾಡಿ ಅವ್ರಿಗೆ ವಿಜಯ ಆಗ್ಲಿ ಜಯ ಆಗ್ಲಿ ಅಂತ. ಆ ಸ್ತ್ರೀಯರಿಗೆ ಪುರುಷರ ಆರತಿ ಮಾಡ್ತಾರೆ, ಮನೆಯ ಪುರುಷರಿಗೆ ಸ್ತ್ರೀಯರ ಆರತಿ ಮಾಡ್ತಾರೆ. ಸೊ ಅದಾದ್ಮೇಲೆ ಆ ಕೈಯಲ್ಲಿರುವಂತ ಅಡಿಕೆ ಎಲೆ ಏನಿರುತ್ತೆ ಅದನ್ನ ತಟ್ಟೆಗೆ ಹಾಕ್ಬಿಡ್ತಾರೆ. ತಟ್ಟೆಗೆ ಹಾಕ್ತಾರೆ. ಅದಕ್ಕೆ ಅವ್ರ ಖುಷಿ ಅಂತ ಹೇಳಿ ಕಾಣಿಕೆ ಅಂತ ನೂರೋ ಇನ್ನೂರೋ ಐನೂರು ರೂಪಾಯಿ ಅದ್ರ ಆರತಿ ಮಾಡಿದವ್ರಿಗೆ ಅದು ಹಾಕ್ತಾರೆ. ತದನಂತರ ದೇವ್ರಿಗೆ ನಮಸ್ಕಾರ ಮಾಡ್ಬಿಟ್ಟು ಮನೆಯ ಸ್ತ್ರೀಯರು ಎಲ್ಲರಿಗೂ ಕೂಡ ಕೊಬ್ಬರಿ ಸಕ್ಕರೆಯ ಆ ಮಿಕ್ಸ್ಚರ್ ಏನಿರುತ್ತೆ ಅದನ್ನ ನೈಸಾಗಿ ಮಿಕ್ಸಿಯಲ್ಲಿ ಹಾಕಿ ಪುಡಿ ಮಾಡಿರ್ತಾರೆ, ಅದನ್ನ ಎಲ್ರಿಗೂ ಕೊಡ್ತಾರೆ. ಸಿಹಿ ತಿಂದ್ಬಿಟ್ಟು ದೇವ್ರಿಗೆ ಮತ್ತು ಹಿರಿಯರಿಗೆ ನಮಸ್ಕಾರ ಮಾಡ್ಬಿಟ್ಟು ಸ್ನಾನ ಮಾಡಿ ಹೊಸ ಬಟ್ಟೆಯನ್ನ ಧರಿಸಿ ಒಂದು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿ ಪೂಜೆ ಮಾಡಿಸುವ ಹಾಗೂ ಮನೆಯಲ್ಲಿ ಪೂಜೆ ಮಾಡಿ ಆ ಒಂದು ಹಬ್ಬದ ಊಟ ಮಾಡುವಂತ ಸಂಪ್ರದಾಯ ನಾಳೆ ನರಕ ಚತುರ್ದಶಿದಿರುತ್ತೆ. ಇದು ನರಕ ಚತುರ್ದಶಿಯ ಆಚರಣೆ. ಇನ್ನ ನರಕ ಚತುರ್ದಶಿಯ ದಿನ ವಿಶೇಷವಾಗಿ ಶ್ರೀಕೃಷ್ಣ ನರಕಾಸುರನನ್ನ ಕೊಂದನಲ್ಲ, ಹಾಗಾಗಿ ಆ ದಿನ ಕೆಟ್ಟದ್ದನ್ನ ಹೊಡೆದೋಡಿಸೋದಕ್ಕೆ ಕೆಲವೊಂದು ರೆಮಿಡಿಯನ್ನ ಮಾಡ್ಕೋಬೇಕು. ಒಂದು, ಎರಡು, ಮೂರು, ನಾಲ್ಕು ರೆಮಿಡಿಯನ್ನ ಹೇಳ್ಕೊಡ್ತೀನಿ ನಿಮಗೆ. ಮೊದಲನೆಯದಾಗಿ, ಸ್ನಾನದ ನೀರಿಗೆ ನೀವು ಎರಡರಿಂದ ಮೂರು ಹನಿ ಮಲ್ಲಿಗೆ ಎಣ್ಣೆಯನ್ನ ಹಾಕಿಕೊಂಡು ಸ್ನಾನ ಮಾಡೋದ್ರಿಂದ ನಿಮ್ಮ ಸೌಂದರ್ಯ ವೃದ್ಧಿಸುತ್ತೆ. ಅಂದ್ರೆ ಔರಾ ಕ್ಲೀನ್ ಆಗುತ್ತೆ. ಸೌಂದರ್ಯ ವೃದ್ಧಿಸ ವೃದ್ಧಿಸೋದು ಅಂದ್ರೆ ಏನಪ್ಪಾ ಅಂದ್ರೆ ಔರಾ, ಔರ ಅಂದ್ರೇನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತೀನಿ, ಹಿಂದೆ ಹೇಳ್ಕೊಂಡು ಬಂದಿದ್ದೆ, ಮತ್ತೆ ಅದ್ರ ಬಗ್ಗೆ ಫ್ರೆಶ್ ಆಗಿ ಮಾತಾಡ್ತೀನಿ. ನಿಮ್ಮ ಔರಾ ಕ್ಲೀನ್ ಆಗುತ್ತೆ. ಔರಾ ಕ್ಲೀನ್ ಆದ್ರೆ ಮುಖದ ಮೇಲಿನ ತೇಜಸ್ ಹೆಚ್ಚುತ್ತೆ, ವಾಕ್ ಸಿದ್ಧಿ ಹೆಚ್ಚುತ್ತೆ, ನೀವೇನು ಮಾತಾಡ್ತೀರಾ ಅದು ಸಿದ್ಧಿಸುತ್ತೆ, ಎದುರುಗಡೆ ಇರೋರಿಗೆ ಪ್ರಭಾವ ಬೀರುತ್ತೆ, ನಿಮ್ಮ ಕೆಲಸಗಳಾಗತ್ತೆ. ಆ ಮಲ್ಲಿಗೆ ಎಣ್ಣೆಯನ್ನ ತೋರಿಸ್ತಾ ಇದ್ದೀನಿ, ನಿಮ್ಮ ಮನೆಯಲ್ಲಿದ್ರೆ ಸರಿ, ಇಲ್ಲ ಅಂತಂದ್ರೆ ಇದಕ್ಕೆ ಪರ್ಯಾಯವಾಗಿ ಉಪಾಯವನ್ನು ನಾನು ಹೇಳ್ಕೊಡ್ತೀನಿ. ನೋಡ್ಬೋದು ಇಲ್ಲಿ ಜಾಸ್ಮಿನ್ ಆಯಿಲ್ ಅಂತ ಬರೆದಿದ್ದಾರೆ, ಹಿಂದಿಯಲ್ಲಿ ಇದನ್ನ ಚಮೇಲಿ ಕಾ ತೇಲ್ ಅಂತ ಕೂಡ ಹೇಳ್ತಾರೆ. ಪರಿಶುದ್ಧವಾದ ಒಂದು ಯಾವ ಕೆಮಿಕಲ್ ಮಿಕ್ಸ್ ಇಲ್ಲದೆ ಮಲ್ಲಿಗೆ ಎಣ್ಣೆಯನ್ನ ತಯಾರಿಸ್ತಿರ್ತಾರೆ, ಮಾರ್ಕೆಟ್ ಅಲ್ಲಿ ಸಿಗುತ್ತೆ. ಇವತ್ತೇನಾದ್ರೂ ಟ್ರೈ ಆದ್ರೆ ಸಾಧ್ಯ ಆದ್ರೆ ತಗೊಳ್ಳಿ. ಇಲ್ಲಪ್ಪ ಮಲ್ಲಿಗೆ ಎಣ್ಣೆ ಇಲ್ಲ ನಮ್ಮ ಮನೆಯಲ್ಲಿ, ಏನ್ ಮಾಡ್ಬೇಕು ಅಂದ ಸಂದರ್ಭದಲ್ಲಿ ಏಲಕ್ಕಿ ನೋಡಿ, ಒಂದು ಆರು ಏಲಕ್ಕಿಯನ್ನ ನೋಡಿ, ಹಸಿರಾದ ಹಸಿರಾದ ಏಲಕ್ಕಿ ಆರು ಏಲಕ್ಕಿ ತಗೊಂಡ್ಬಿಡಿ. ಒಂದು ಪಾತ್ರೆಗೆ ಒಂದು ಪೂರ್ತಿ ಪಾತ್ರೆ ನೀರಿಟ್ಟು ಬಿಡಿ, ಅದರಲ್ಲಿ ಆರು ಏಲಕ್ಕಿಯನ್ನ ಚೆನ್ನಾಗಿ ಕುದಿಸೋದಕ್ಕೆ ಹಾಕ್ಬಿಡಿ. ಒಂದು ಆರು ಗ್ಲಾಸ್ ನೀರ್ ಹಾಕಿ, ಆರು ಗ್ಲಾಸ್ ಒಂದು ಮೂರು ಗ್ಲಾಸ್ಗೆ ಇಳಿಬೇಕು. ಆರು ಏಲಕ್ಕಿ ಆರು ಗ್ಲಾಸ್ ನೀರು, ಅದು ಮೂರು ಗ್ಲಾಸ್ಗೆ ಇಳಿಯೋವರೆಗೂ ಕುದಿಸ್ಬಿಡಿ. ನಾಳೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಆ ಮೂರು ಗ್ಲಾಸ್ ಏನು ಇಳಿಯುತ್ತೆ, ಕುದ್ದು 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 ಇಳಿಯುತ್ತೆ, ಆ ಅದರೊಳಗಿರುವ ಏಲಕ್ಕಿಯ ಸಾರವನ್ನದು ಹೀರ್ಕೊಂಡಿರುತ್ತೆ. ಆಮೇಲೆ ಅದನ್ನ ಗ್ಯಾಸಿಂದ ಪಕ್ಕಕ್ಕಿಟ್ಟು ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಮನೆಯ ಸದಸ್ಯರಿಗೆ ಆರತಿ ಅದು ಇದು ಕಾರ್ಯಕ್ರಮದಲ್ಲಿ ಒಂದು ಅರ್ಧ ಗಂಟೆ ಹೋಗುತ್ತೆ. ಅರ್ಧ ಗಂಟೆ ಆದ್ಮೇಲೆ ಅದು ತಣ್ಣಗಾಗಿರುತ್ತೆ. ಆಮೇಲೆ ನಿಮ್ಮ ಮನೆಯ ಸದಸ್ಯರು ಎಲ್ರಿಗೂ ನೀವು ಒಂದೊಂದು ಏಲಕ್ಕಿ ಕೊಡಿ, ಒಂದು ಸ್ವಲ್ಪ ಆ ಕುದ್ದು ತಣ್ಣಗಾದಂತ ನೀರು ಕೊಡಿ. ಅವ್ರೇನ್ ಮಾಡ್ಬೇಕು, ಆ ಏಲಕ್ಕಿ ತಗೋಬೇಕು, ಸ್ನಾನದ ನೀರಿಗೆ ಹಾಕ್ಬೇಕು. ಆ ಕುದ್ದು ಕುದ್ದು ಕುದ್ದಿರುವಂತ ಏಲಕ್ಕಿ, ಸ್ವಲ್ಪ ಕುದ್ದಿರುವಂತ ನೀರು ಸ್ನಾನದ ನೀರಿಗೆ ಹಾಕೊಂಡು ಸ್ನಾನ ಮಾಡ್ಬೇಕು. ಆ ಏಲಕ್ಕಿಯನ್ನ ತದನಂತರ ಮರದ ಕೆಳಗಡೆ ಹಾಕ್ಬಿಡ್ಬೇಕು. ಈ ಏಲಕ್ಕಿ ನೀರಿನ ಸ್ನಾನ ಅಥವಾ ಮಲ್ಲಿಗೆ ಎಣ್ಣೆಯನ್ನ ಹಾಕಿಕೊಂಡು ನರಕ ಚತುರ್ದಶಿಯ ದಿನ ಯಾರು ಸ್ನಾನ ಮಾಡ್ತಾರೋ ಅವರಿಗೆ ತೇಜಸ್ಸು ಹೆಚ್ಚುತ್ತೆ, ಕೆಲಸಗಳೆಲ್ಲ ಸಕ್ಸಸ್ ಆಗುತ್ತೆ, ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಮೇನ್ ಔರಾ ಕ್ಲೀನ್ ಆದ್ರೆ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಇದು ಒಂದು. ಎರಡನೆಯದು, ಯಾರಿಗೆ ಭಯ ಭಯ ಆಗ್ತಾ ಇದೆ, ಆತಂಕ, ಡಿಪ್ರೆಷನ್, ಖಿನ್ನತೆ, ಈಗೇನಾದ್ರೂ ನೀವು ಆ ಟ್ರೀಟ್ಮೆಂಟ್ ತಗೋತಾ ಇದ್ದೀರಿ ಅಂದ್ರೆ ನಿಲ್ಲಿಸಬೇಡಿ, ಅದ್ರ ಜೊತೆಗೆ ಇದನ್ನ ಮಾಡಿ. ನರಕ ಚತುರ್ದಶಿಯ ದಿನ ನಿಮಗೆ ಸದಾ ಭಯ, ಆತಂಕ, ಖಿನ್ನತೆ, ಡಿಪ್ರೆಷನ್ನು, ಮತ್ತೊಂದು ರಾತ್ರಿ ನಿದ್ದೆ ಬರಲ್ಲ, ಕೆಟ್ಟ ಕನಸು ಬೀಳುತ್ತೆ, ಹಾಗೆ ಹೀಗೆ ಪ್ರಾಬ್ಲಮ್ ಇದ್ರೆ ನಾಳೆ ಏನ್ ಮಾಡಿ ಅಂತಂದ್ರೆ ಆಂಜನೇಯನ ದೇವಸ್ಥಾನದಲ್ಲಿ ನೀವು ಏನಪ್ಪ ಕೊಡ್ಬೇಕು ಅಂತಂದ್ರೆ ನೋಡಿ, ಮಲ್ಲಿಗೆ ಎಣ್ಣೆ. ನಾನೇನ್ ಹೇಳಿದೆ, ಈ ಮಲ್ಲಿಗೆ ಎಣ್ಣೆ ಸಿಗುತ್ತೆ ಮಾರ್ಕೆಟಲ್ಲಿ, ಈ ಕಿರಾಣಿ ಅಂಗಡಿಯಲ್ಲಿ ಸಿಗುತ್ತೆ. ಒಂದು ಬಾಟಲಿ ಮಲ್ಲಿಗೆ ಎಣ್ಣೆಯನ್ನ ತಗೊಳ್ಳಿ, ಒಂದು ಬಾಟಲಿ ಮಲ್ಲಿಗೆ ಎಣ್ಣೆ, ಅದ್ರ ಜೊತೆಗೆ ಸಿಂಧೂರ, ಆಂಜನೇಯನಿಗೆ ಇದನ್ನ ಕೆಂಪು ಕುಂಕುಮ ಏನಿರುತ್ತೆ ಸಿಂಧೂರ ಅಂತ ಹೇಳ್ತೀವಿ, ಇದು ಕುಂಕುಮ ಅಂತ ಹೇಳಲ್ಲ, ಆಂಜನೇಯನಿಗೆ ಲೇಪನ ಮಾಡ್ತಾರಲ್ಲ ಮೈಗೆ, ಇದೊಂದು ಡಬ್ಬಿ, ಸಿಂಧೂರದ ಡಬ್ಬಿ, ಒಂದು ಬಾಟಲಿ ಮಲ್ಲಿಗೆ ಎಣ್ಣೆಯನ್ನ ಆಂಜನೇಯನಿಗೆ ನಾಳೆ ಯಾರು ಈ ನರಕ ಚತುರ್ದಶಿಯ ದಿನ ಸಮರ್ಪಣೆ ಮಾಡ್ತಾರೋ ಅವರಿಗೆ ಜೀವನದಿಂದ ಭಯ ಹೊರಟು ಹೋಗುತ್ತೆ, ಅಪಮೃತ್ಯು ಹೊರಟು ಹೋಗುತ್ತೆ, ಅಕಾಲಿಕ ಮರಣದ ಭಯ ಹೊರಟು ಹೋಗುತ್ತೆ, ಆಂಗ್ಸೈಟಿ, ಡಿಪ್ರೆಷನ್ನು ಮತ್ತೊಂದು ಎಲ್ಲ ಹೊರಟು ಹೋಗುತ್ತೆ. ಹಾಗೆ ಯಾರಾದ್ರೂ ಏನಾದ್ರೂ ಅವ್ರ ಮೇಲೆ ಕಣ್ಣು ದೃಷ್ಟಿ ಮಾಡಿಸಿದ್ರೆ ಅದು ಕೂಡ ಹೊರಟು ಹೋಗುತ್ತೆ. ಎರಡನೆಯ ರೆಮಿಡಿ. ಇನ್ನು ಮೂರನೆಯ ರೆಮಿಡಿ ಏನಪ್ಪಾ ಅಂದ್ರೆ ಶತ್ರು ಕಾಟ. ನರಕ ಚತುರ್ದಶಿಯ ದಿವಸ ಶತ್ರು ಕಾಟದಿಂದ ಹೊರಗಡೆ ಬರಬೇಕು ಅಂತಂದ್ರೆ ನೀವೊಂದು ವಿಶೇಷವಾದ ದೀಪವನ್ನ ರೆಡಿ ಮಾಡ್ಕೋಬೇಕು. ಆ ದೀಪ ಸಿಂಪಲ್ ಆಗಿದೆ ನೋಡಿ. ಒಂದು ಮಣ್ಣಿನ ಹಣತೆ ತಗೊಳ್ಳಿ, ಅದರೊಳಗಡೆ ಆರು ಕರ್ಪೂರ ತಗೊಳ್ಳಿ, ಆರು ಏಲಕ್ಕಿ ತಗೊಳ್ಳಿ. ನೋಡಿ, ಏಲಕ್ಕಿ ಹಾಕಿದ್ದೀನಿ, ಇದ್ರಲ್ಲಿ ಆಲ್ರೆಡಿ ಕಾಣಿಸ್ತಾ ಇದೆ. ಒಂದು ಮಣ್ಣಿನ ದೀಪ, ಆರು ಕರ್ಪೂರ, ಆರು ಏಲಕ್ಕಿ ಮತ್ತು ಆರು ಹೂವಿರುವಂತ ಲವಂಗ ಹಾಕ್ಬೇಕು. ನೋಡ್ಕೊಳ್ಳಿ, ಮಣ್ಣಿನ ದೀಪ, ಆರು ಕರ್ಪೂರ, ಆರು ಏಲಕ್ಕಿ, ಆರು ಲವಂಗ ಮತ್ತು ಇದನ್ನ ಈ ರೀತಿಯಾದಂತ ಆರು ಪಲಾವ್ ಎಲೆ ತಗೊಳ್ಳಿ. ಇದನ್ನ ಚೆನ್ನಾಗಿ ಮುರಿದ್ಬಿಟ್ಟು ಇದ್ರಲ್ಲಿ ಹಾಕಿ ಸಾಯಂಕಾಲ ಇದನ್ನ ದೀಪ ಬೆಳಗಿಸ್ಬಿಡಿ ಮನೆಯಿಂದ ಹೊರಗಡೆ. ಈ ರೀತಿ ಮಾಡೋದ್ರಿಂದ ಇದನ್ನ ದೀಪ ಬೆಳಬೇಕಾದ್ರೆ ಯೂನಿವರ್ಸಿಗೆ ಕೇಳ್ಕೊಳ್ಳಿ, ನನ್ನ ಜೀವನದಲ್ಲಿರುವ ಸಮಸ್ತ ಶತ್ರುಕಾಟ ತೊಲಗಿ ಹೋಗ್ಲಿ, ಶ್ರೀಕೃಷ್ಣ ಇವತ್ತು ನೀನು ನರಕಾಸುರನನ್ನ ವಧಿಸಿ ಲೋಕಕ್ಕೆ ಬೆಳಕು ಮಾಡಿದ್ದೀಯಾ, ಒಂದು ಕೆಟ್ಟದ್ದನ್ನ ತೊಲಗಿಸಿ ಒಳ್ಳೇದನ್ನ ತಂದಿದ್ದೀಯಾ, ಹಾಗೆ ನಾನು ನರಕ ಚತುರ್ದಶಿಯ ದಿವಸ ಸಾಯಂಕಾಲ ಈ ದೀಪವನ್ನು ಬೆಳಗ್ತಾ ಇದ್ದೀನಿ. ನಿಮ್ಮ ಶತ್ರುಗಳ ಹೆಸರು ಗೊತ್ತಿದ್ರೆ ಮನಸ್ಸಲ್ಲಿ ಹೇಳ್ಕೊಳ್ಳಿ, ಗೊತ್ತಿಲ್ಲ ಅಂದ್ರೆ ಹಿತಶತ್ರುಗಳಂತ ಹೇಳ್ಕೊಳ್ಳಿ. ಶತ್ರುಕಾಟದಿಂದ ಮುಕ್ತಿ ಕೊಡುವಂತ ಯಾರು ನರಕ ಚತುರ್ದಶಿ ದಿವಸ ಸಾಯಂಕಾಲ ಈ ದೀಪವನ್ನ ಬೆಳಗ್ತಾರೋ ಅವರ ಜೀವನದಲ್ಲಿ ಒಂದು ಪವಾಡನೇ ನಡೆಯುತ್ತೆ, ಜೀವನ ಪರ್ಯಂತ ಅವರಿಗೆ ಶತ್ರುಕಾಟನೇ ಇರೋದಿಲ್ಲ. ಇದು ಒಂದು. ಆಮೇಲೆ ಕೊನೆಯದಾಗಿ ಅರಳಿ ಮರ. ಅರಳಿ ಮರದ ಕೆಳಗಡೆ ನಾಳೆ ಸಾಯಂಕಾಲ ಆರು ಗಂಟೆ ಒಳಗಡೆ ಯಾರು ಆ ಒಂದು ಹಾಲು, ಹಸಿ ಹಾಲು, ಹಸಿ ಹಾಲನ್ನ ಹಾಕ್ಬಿಟ್ಟು ನೋಡಿ, ಇಲ್ಲಿ ಅರಳಿ ಮರವನ್ನ ತಾವು ನೋಡ್ತಾ ಇದ್ದೀರಿ. ಅರಳಿ ಮರದ ಎಲೆ ಐಡೆಂಟಿಫೈ ಮಾಡ್ತೀರಲ್ಲ, ಅರಳಿ ಮರ. ಅರಳಿ ಮರದ ಅರಳಿ ಮರದ ಕೆಳಗಡೆ ನೀವು ಹಸಿ ಹಾಲನ್ನ ಹಾಕ್ಬಿಟ್ಟು, ಹಸಿ ಹಾಲನ್ನ ಹಾಕಿ ಅರ್ಧ ಲೋಟ ಹಸಿ ಹಾಲು ಹಾಕಿ ಅರಶಿನ ಕುಂಕುಮ ಅರ್ಪಣೆ ಮಾಡ್ಬಿಟ್ರೆ ಲೋನ್ ಪ್ರಾಬ್ಲಮ್ ನಿಂದ ಹೊರಗಡೆ ಬರ್ತೀರಾ, ಆರ್ಥಿಕ ಸಂಕಷ್ಟದಿಂದ ಹೊರಗಡೆ ಬರ್ತೀರಾ, ನಿಮ್ಮ ಕೈಯಲ್ಲಿ ಹಣ ಉಳಿತಾ ಇಲ್ಲ ಅನ್ನೋ ಕಂಪ್ಲೇಂಟ್ ಇಂದ ಹೊರಗಡೆ ಬರ್ತೀರಾ. ನಿಮಗ್ ಬಹಳ ಒಳ್ಳೆಯದಾಗತ್ತೆ. ಈ ನಾಲ್ಕು ರೆಮಿಡಿ ಹೇಳಿದ್ದೀನಿ ನರಕ ಚತುರ್ದಶಿಗೆ, ಮಾಡ್ಕೊಳ್ಳಿ. ಅದೇ ರೀತಿ ಮೀಡಿಯಾದವರು ನಿಮ್ಮ ಆರೋಗ್ಯದ ಕಾಳಜಿಯನ್ನ ಹಿತದೃಷ್ಟಿಯಲ್ಲಿ ಇಟ್ಕೊಂಡು ಸ್ಮಿತಾಸ್ ಕಿಚನ್ ಅನ್ನೋ ಚಾನಲ್ ಅನ್ನು ಆರಂಭ ಮಾಡಿದ್ದೀವಿ. ಅದೆಲ್ಲಿ ಸಿಗುತ್ತೆ ಗುರುಗಳೇ ಅಂತ ಕೇಳ್ತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಅಲ್ಲಿ ಚಾನಲ್ ಸೆಕ್ಷನ್ ಅಲ್ಲಿ ಜೀತ್ ಒಂದು ಸ್ಮಿತಾಸ್ ಕಿಚನ್ ಇದೆ. ಅವರು ಯಾವುದೇ ರೀತಿ ಅಜಿನೋಮೋಟೋ ಆಗ್ಲಿ, ಆರ್ಟಿಫಿಷಿಯಲ್ ಫುಡ್ ಕಲರ್ ಆಗ್ಲಿ ಏನೂ ಬಳಸೋದಿಲ್ಲ. ಶಾಸ್ತ್ರಬದ್ಧವಾಗಿ ಸಾಂಪ್ರದಾಯಿಕವಾಗಿ ಅಡುಗೆ ಮಾಡ್ತಾರೆ. ತುಂಬಾ ಚೆನ್ನಾಗಿದೆ ಆ ವಾಹಿನಿ, ನನಗಂತೂ ತುಂಬಾ ಇಷ್ಟ ಪರ್ಸನಲ್ ಆಗಿ. ನಿನ್ನೆ ಸಾಯಂಕಾಲ ಕೂಡ ಅವರು ರುಚಿ ಶುಚಿಯಾದ ಯಾವುದೇ ಸಾಸ್ ಇಲ್ಲ, ಯಾವುದೇ ಟೇಸ್ಟಿಂಗ್ ಪೌಡರ್ ಇಲ್ಲ, ಅದನ್ನು ಬಳಸದೆ ಒಂದು ಫ್ರೈಡ್ ರೈಸ್ ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ಕೊಟ್ಟಿದ್ದಾರೆ. ಈ ಚಾನಲ್ ನೋಡಿದ ತಕ್ಷಣ ಅದನ್ನು ನೋಡಿ, ಆ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಇಷ್ಟ ಆದ್ರೆ ಮಾತ್ರ ಎಲ್ರಿಗೂ ಪ್ರಸಾರ ಮಾಡಿ, ಇಲ್ಲ ಅಂದ್ರೆ ಇಲ್ಲ, ಫೋರ್ಸ್ ಮಾಡೋದಿಲ್ಲ ನಾವು. ನಿಮಗೆ ನಿಮ್ಮ ಇಷ್ಟವೇ ನಮ್ಮ ಇಷ್ಟ. ಹಾಗಾಗಿ ಅದು ಒಂದು. ಆಮೇಲೆ ದಾರಿದೀಪ ಜೀತ್ ವಾಹಿನಿಯನ್ನ ನಾನು ಶುರು ಮಾಡಿದ್ದೀನಿ, ದಾರಿದೀಪ ಅಂತ ಹೊಸ ಚಾನಲ್. ಅದರಲ್ಲಿ ಪಾಡ್ಕಾಸ್ಟ್ ನಲ್ಲಿ ನಿಮ್ಮ ಮುಂದೆ ಹೊಸ ಹೊಸ ವಿಷಯ ತಗೊಂಡ್ಬರ್ತೀನಿ. ಆ ಚಾನಲ್ ಕೂಡ ನಮ್ಮ ಜೀತ್ ಮೀಡಿಯಾ ಒಳಗಡೆ ಬಂದ್ರೆ ಚಾನಲ್ ಲಿಸ್ಟ್ ಅಲ್ಲಿ ಇದೆ.
ಅದನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೆ ನಾಳೆ ಸಂಜೆ ಏಳು ಮೂವತ್ತಕ್ಕೆ ದಾರಿದೀಪ ವಾಹನದಲ್ಲಿ ಒಂದು ದಾರಿದೀಪ ಕಾರ್ಯಕ್ರಮದಲ್ಲಿ ಹೊಚ್ಚ ಹೊಸ ರೆಮಿಡಿಗಳನ್ನ ತೆಗೆದುಕೊಂಡು ಜೀವನವನ್ನೇ ಬೆಳಗಿಸಬಲ್ಲಂತ ರೆಮಿಡಿಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತೀನಿ. ಭಗವಂತ ಎಲ್ರಿಗೂ ಒಳ್ಳೇದು ಮಾಡಲಿ. ಮತ್ತೊಮ್ಮೆ ಸಮಸ್ತ ವೀಕ್ಷಕ ಬಂಧುಗಳಿಗೆ deepavali ಯ ಬೆಳಕಿನ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ ವೀಕ್ಷಕರೇ.